ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಚವರ್ಲೆಟ್ ಒಂದು ಗಾಡಿ ಕಳಿಸ್ಬಿಟ್ಟು ತವೇರ.
ಸರ್, ಅದು 2.75 ಹೇಳಿದ್ದೀನಿ.
ಅಲ್ಲ, ಮಾಡಲ್ ಎಷ್ಟು ಗಾಡಿ?
8.
ಓನರ್ ಎಷ್ಟಾಗಿದ್ದಾರೆ?
ನಾವು ಐದನೇರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಎಲ್ಲ ಅಪ್ಡೇಟ್ ಇದೆ. ಜನವರಿ ಗಂಟ ಇನ್ಸೂರೆನ್ಸ್ ಇದೆ. ಮತ್ತು 28 ಗಂಟ FC ಇದೆ.
ವೈಟ್ ಬೋರ್ಡ್ ಅಲ್ಲ ಗಾಡಿ?
ಹಾಂ, white board.
Okay okay, features ಏನಾರ ಗಾಡಿದು?
ಫ್ಯೂಚರ್ಸಲ್ಲಿ ಮಾಮೂಲಿ ಸರ್, ನಾರ್ಮಲ್ ಆಗೇ ಇದೆ. ಬೇರೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಯಾವುದಿಲ್ಲ.
ಏನು ಮಾಡಿಸಿಲ್ಲ?
ಹಾಂ ಹಾಂ, ಇಲ್ಲ ಇಲ್ಲ.
ಎಲ್ಲ ನಾರ್ಮಲ್ ಇದೆಯಾ?
ಎಲ್ಲ ನಾರ್ಮಲ್ ಇದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಬರುತ್ತೆ ಸರ್, ಒಂದು 16, 15, 16 ಗಂಟೆ ಬರುತ್ತೆ.
ಇದು ಪವರ್ ಸ್ಟೇರಿಂಗ್ ಇದು ಬರ್ತದಲ್ಲ?
ಹಾಂ, Power steering.
Power steering.
ಹ್ಞೂ, ಪವರ್ ಇಂಡಿಯಾ ಇಲ್ಲ.
ಪವರ್ ಎಲ್ಲ.
Manual India, power steering.
AC ಬರ್ತದೆ?
ಹಾಂ, AC ಐತೆ.
7 ಸೀಟ್ರಾ, 8 ಸೀಟ್, ಎಷ್ಟು ಗಾಡಿ?
10 ಸೀಟರ್ ಗಾಡಿ.
9+1.
ಹಾಂ, 9+1.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಒಂದು 15, 16 ಬರುತ್ತೆ ಸರ್, ಪಕ್ಕ ಹೈವೇಲಿ.
15, 16.
ಹ್ಞೂ.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಇಲ್ಲ ಸರ್, ಆ ಥರ ಯಾವುದಿಲ್ಲ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಒಂದು 40% ಐತೆ.
ಇಂಜಿನ್ ಚೆನ್ನಾಗಿದೆಯಾ?
ಇಂಜನ್ ಸೂಪರ್ ಸರ್. ಎಲ್ಲಾರು ಕರ್ಕೊಂಡು, ಎಲ್ಲಾರು ತಗೊಂಡೋಗಿ ಚೆಕ್ ಮಾಡಿಸ್ಬಿಟ್ಟೆ ಕೊಡ್ಲಿ ಬೇಕಾದ್ರೆ ಅಮೌಂಟ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ನಾಗಮಂಗ್ಲ.
ನಾಗಮಂಗಲ.
ಹ್ಞೂ.
ಪಾರ್ಟ್ಸ್ ಸಿಗ್ತದಲ್ಲ ಗಾಡಿದು, ಚೌರ್ಲೇಟು?
ಹೌದು ಸರ್, ನಾವೇ ಮಡಿಕೊಂಡಿದ್ದೀವಲ್ಲ, ಸಿಗುತ್ತೆ.
ಹಾಂ.
ಬಟ್ ನಾವು ಬೆಂಗಳೂರು ಸೆಟ್ಲ್ ಆಗ್ತಾ ಇದ್ದೋ, ಅದಕ್ಕೇನೆ ನಮಗೆ ಎಲ್ಲ ಬೋರ್ಡ್ಗೆ ತಗೋತಾ ಇದ್ದೋ, ಅದಕ್ಕೋಸ್ಕರ ಮಾಡ್ತಾ ಇರೋದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 2.75 ಹೇಳಿದೀನಿ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
2.45.
ಹ್ಞೂ. ಅಲ್ಲ, 2.75.
ಒಂದು ಫೈನಲ್? 2.75.
ಹಾಂ, 2.75.
ಹಾಂ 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 ಒಂದು ಫೈನಲ್ ಎಷ್ಟು ಕಂಪ್ಲೀಟ್ ಮಾಡ್ತೀರಾ ಇದು?
ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ. ನಿಮ್ಮ ಕಡೆಯಿಂದ ಕಳ್ಸಿರೋ ಒಂದು 10-15 ಸಾವಿರ ಕಡಿಮೆ ಮಾಡೋಣ, ಕಳಿಸಿ ಸರ್, ಯಾರು ಇದ್ರೆ.
ಒಂದು 2.60?
ಹಾಂ.
2.60 ಫೈನಲ್.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್.